ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ಫೆಬ್ರವರಿ ಐದನೇ ತಾರೀಕು ದ್ವಿಜಪ್ರಿಯ ಸಂಕಷ್ಟಹರ ಗಣಪತಿ ಚತುರ್ಥಿ. Dwijapriya ಅಂತ ಹೇಳಿದ್ರೆ, ದ್ವಿಜ ಅಂತ ಹೇಳಿದ್ರೆ ಎರಡನೇ ಜನ್ಮವನ್ನು ಪಡೆದಂಥ ಬ್ರಾಹ್ಮಣರು ಅನ್ನೋ ಅರ್ಥ. ಹಾಗೆ ವೇದಜ್ಞಾನಿಗಳಿಗೆ ಪ್ರಿಯನಾದ ಗಣಪ ಅಂತ ಅರ್ಥ. ಈ ದಿವಸ ಏನು ವಿಶೇಷ ಅಂತ ಹೇಳಿದ್ರೆ, ನೀವು ಏನೇ ಒಂದು ಅಂದ್ಕೊಂಡಿರ್ತೀರ, ಕಾರ್ಯಗಳಲ್ಲಿ ಅಡೆತಡೆ ಇರುತ್ತೆ, ನೀವು ಅಂದ್ಕೊಂಡಂಥ ಕಾರ್ಯಗಳು ನಡೀತಾ ಇರೋದಿಲ್ಲ, ಇಷ್ಟಾರ್ಥ ಸಿದ್ಧಿ ಆಗ್ತಾ ಇರೋದಿಲ್ಲ, ಆ ರೀತಿ ನಿಮ್ಮ ಕೋರಿಕೆಗಳು ಈಡೇರ್ತಾ ಇಲ್ಲ ಅಂತ ಇದ್ದಾಗ ಈ ಒಂದು ದಿವಸ ನಾನು ಹೇಳೋ ರೀತಿಯಲ್ಲಿ ಗಣಪತಿಗೆ ಮುಡಿಪು ಕಟ್ಟಿ ಇಡೋದ್ರಿಂದ ಖಂಡಿತ ನಿಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುತ್ತೆ. ಅದು ಏನೆಲ್ಲ ಮಾಡಬೇಕು, ಯಾವ ರೀತಿ ಮುಡಿಪು ಕಟ್ಟಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಮಾಡಬೇಕಂತ ಹೇಳಿದ್ರೆ, ಇಪ್ಪತ್ತೊಂದು ಅಕ್ಷತೆಯನ್ನು ತಗೊಳ್ಬೇಕು. ನೀವು ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡಬೇಕಾದ್ರೆ ಗಣಪತಿಗೆ ಹಾಕೋದಕ್ಕೆ ಅಂತ ಅಕ್ಷತೆಯನ್ನು ಮಾಡಿಟ್ಕೊಂಡಿರ್ತೀರಲ್ಲ, ಅದು ಇಪ್ಪತ್ತೊಂದು ಕಾಳನ್ನು ತಗೋಬೇಕು. ಅದು ಎಲ್ಲೂ ಕೂಡ ಮುರಿದೋಗಿರಬಾರ್ದು, ಪೂರ್ತಿ ಉದ್ದುದ್ದಕ್ಕೆ ಇರಬೇಕು, ಅರ್ಧಕ್ಕೆ ಕಟ್ಟಾಗಿರಬಾರ್ದು. ಆ ರೀತಿ ಚೆನ್ನಾಗಿರೋದನ್ನು ನೋಡಿ ತೆಗೆದುಕೊಳ್ಬೇಕು. ಹಾಗೆ ಇಪ್ಪತ್ತೊಂದು ರೂಪಾಯಿ, ಇಪ್ಪತ್ತು ರೂಪಾಯಿದೊಂದು ನೋಟು, ಒಂದು ರೂಪಾಯಿದೊಂದು ನಾಣ್ಯ, ಹಾಗೆ ಗುಂಡಡಿಕೆ ಅಥವಾ ಒಂದು ಬಟ್ಲಡಿಕೆ ಒಂದು ತೊಗೊಂಡ್ರೆ ಸಾಕು. ಎರಡರಲ್ಲಿ ಯಾವುದಾದ್ರೂ ಕೂಡ ತೊಗೊಳ್ಬೋದು. ನಿಮ್ಮ ಹತ್ರ ಅದು ಯಾವುದೂ ಇಲ್ಲ ಅಂತ ಹೇಳಿದ್ರೆ ಬೇಕಿದ್ರೆ ಅಡಿಕೆ ಚೂರುಗಳನ್ನೇ ಹಾಕ್ಕೊಳ್ಬೋದು. ಹಾಗೆ ಒಂದು ಕೆಂಪು ವಸ್ತ್ರ, ಶುದ್ಧವಾದಂಥ ಒಗೆದಿರೋಂಥ ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಅದರ ಒಳಗಡೆ ಇವುಗಳನ್ನೆಲ್ಲ ನೀವು ಹಾಕಬೇಕು. ಇಪ್ಪತ್ತೊಂದು ರೂಪಾಯಿ, ಮಂತ್ರಾಕ್ಷತೆ, ಹಾಗೆ ಅಡಿಕೆ ಇಷ್ಟನ್ನು ಕೂಡ ಅದರ ಒಳಗಡೆ ಹಾಕಬೇಕು. ಹಾಕಿದ ಮೇಲೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಇದರಲ್ಲಿ ಹಾಕಬೇಕು. ನೀವು ಇದನ್ನು ಹಾಕಿದ ನಂತರ ಗಂಟು ಕಟ್ಟಬೇಕು. ಈ ರೀತಿಯಾಗಿ ಮೂರು ಗಂಟನ್ನು ಹಾಕಿ ಆ ಒಂದು ಆ ಕೆಂಪು ವಸ್ತ್ರವನ್ನು ಮೂರು ಗಂಟಿನಿಂದ ಕಟ್ಟಬೇಕು. ಕಟ್ಟಿದ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿಬಿಟ್ಟು ಗಣಪತಿಯ ಮುಂದೆ ಅದನ್ನು ಇಟ್ಬಿಡಬೇಕು. ಗಣಪತಿಯ ಪಕ್ಕದಲ್ಲಿ ಇಟ್ಬಿಟ್ಟು ಇಪ್ಪತ್ತೊಂದು ನಾಮಗಳು, ಗಣಪತಿಯ ನಾಮಗಳನ್ನು ಹೇಳಬೇಕು. ನೀವು ಆ ಮುಡುಪನ್ನು ಕಟ್ಟುವಂಥ ಸಂದರ್ಭದಲ್ಲೇ ನೀವು ಈ ಇಪ್ಪತ್ತೊಂದು ನಾಮಗಳನ್ನು ಹೇಳಬೇಕು. ಹೇಳ್ತಾನೆ ಒಂದೊಂದು ವಸ್ತುಗಳನ್ನು ಅದರಲ್ಲಿ ಹಾಕಿ ನೀವು ಗಂಟನ್ನು ಕಟ್ಟಬೇಕು. ಅದು ಯಾವುದು ಅಂತ ಹೇಳಿದ್ರೆ, ಓಂ ಗಣೇಶಾಯ ನಮಃ, ಓಂ ಗಣನಾಥಾಯ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ವಿನಾಯಕಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಹೇರಂಬಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ಗಜಾನನಾಯ ನಮಃ, ಓಂ ಸಿದ್ಧಿವಿನಾಯಕಾಯ ನಮಃ, ಓಂ ವಕ್ರತುಂಡಾಯ ನಮಃ, ಓಂ ಸೂರಪ್ರೀತಾಯ ನಮಃ, ಓಂ ಫಾಲಚಂದ್ರಾಯ ನಮಃ, ಓಂ ವೀರಗಣಪತಯೇ ನಮಃ, ಓಂ ಸ್ಕಂದಪೂರ್ವಜಾಯ ನಮಃ, ಓಂ ಶಿವಸುತಾಯ ನಮಃ, ಓಂ ಅಮೋಘಸಿದ್ಧಯೇ ನಮಃ, ಓಂ ದೂರ್ವಾರಾಯ ನಮಃ, ಓಂ ದುರಿತಹಾರಾಯ ನಮಃ, ಓಂ ವಿಘ್ನಹರಾಯ ನಮಃ, ಓಂ ದ್ವಿಜಪ್ರಿಯಾಯ ನಮಃ.
ಈ ಇಪ್ಪತ್ತೊಂದು ನಾಮಗಳನ್ನು ನೀವು ಆ ಒಂದು ವಸ್ತುಗಳನ್ನು ಕೆಂಪು ವಸ್ತ್ರದಲ್ಲಿ ಹಾಕುವಾಗಿಂದನೇ ನೀವು ಈ ಇಪ್ಪತ್ತೊಂದು ನಾಮಗಳನ್ನು ಹೇಳ್ತಾ ಹೇಳ್ತಾನೆ ಆ ಒಂದು ಆ ಗಂಟನ್ನು ನೀವು ಕಟ್ಟಬೇಕು. ಕಟ್ಟಿದ ನಂತರ ಅದನ್ನು ಗಣಪತಿ ಹತ್ರ ಇಟ್ಟು ಧೂಪ ದೀಪ ನೈವೇದ್ಯ ಅವತ್ತು ಏನೆಲ್ಲ ಪೂಜೆಗಳನ್ನು ಮಾಡ್ತೀರಾ ಎಲ್ಲವನ್ನು ಕೂಡ ಮಾಡಬೇಕು. ಅವತ್ತು ಅದನ್ನು ಅಲ್ಲೇ ಇಟ್ಬಿಡಬೇಕು. ಮತ್ತು ಇದನ್ನು ಯಾವುದೇ ಕಾರಣಕ್ಕೂ ಎಲ್ಲೆಂದರಲ್ಲಿ ಇಡಬಾರ್ದು. ನೆಲದ ಮೇಲೆ ಇದನ್ನು ತಾಕೋ ಹಾಗೆ ಇಡಬಾರ್ದು. ಅದನ್ನು ದೇವ್ರ ಮುಂದೆ ಇಟ್ಬಿಡಿ. ಆ ನಂತರ ಮರುದಿನ ಅದನ್ನು ತೆಗೆದುಕೊಂಡು ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಒಂದು ಡಬ್ಬಿನಲ್ಲೋ ಅಥವಾ ಒಂದು ಬಟ್ಲಿನಲ್ಲೋ ಹಾಕಿ ದೇವ್ರ ಮುಂದೆನೋ ಒಟ್ಟಿನಲ್ಲಿ ದೇವ್ರ ಮನೆಯಲ್ಲೇ ಆ ನೆಲದ ಮೇಲೆ ಬಿಟ್ಟು ಬೇರೆ ಒಂದು ಜಾಗದಲ್ಲಿ ನೆಲಕ್ಕೆ ತಾಗದೇ ಇರೋ ರೀತಿ ಎತ್ತರವಾಗಿರುವಂಥ ಒಂದು ಜಾಗದಲ್ಲಿ ಅದನ್ನು ದೇವ್ರ ಮನೆಯಲ್ಲಿ ಅದನ್ನು ಇಟ್ಬಿಡಬೇಕು. ಅಥವಾ ನಿಮ್ಗೆ ಅಲ್ಲಿಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಬೀರುವಿನಲ್ಲಾದರೂ ತೆಗೆದುಕೊಂಡು ಹೋಗಿ ಅದನ್ನು ಇಟ್ಬಿಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರ್ದು. ಮತ್ತು ಬೇರೆ ಯಾರ ಕೈಯಿಂದಲೂ ಅದನ್ನು ಮುಟ್ಸೋದಕ್ಕೆ ಹೋಗಬೇಡಿ. ನೀವು ಇಷ್ಟನ್ನು ಮಾಡಿ ನೀವು ಬಿಟ್ಟು ಬಿಡಿ. ಗಣಪತಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಕೋರಿಕೆಗಳನ್ನು ಕೇಳಿಕೊಂಡು ಒಂದು ಮುಡಿಪನ್ನು ಕಟ್ಟಿಬಿಟ್ಟು ಪೂಜೆಯನ್ನು ಮಾಡಿ ಅದನ್ನು ಇಟ್ಬಿಟ್ಟು ನೋಡಿ. ನಿಮ್ಮ ಒಂದು ಕೋರಿಕೆಗಳು ಏನಿದೆ ಆ ಗಣಪತಿ ಶೀಘ್ರವಾಗಿ ಅದನ್ನು ಈಡೇರಿಸ್ತಾನೆ. ಖಂಡಿತ ನೀವು ಅಂದ್ಕೊಂಡಂಥ ಏನೇ ಕೋರಿಕೆಗಳಿರಲಿ ಅದು ಶೀಘ್ರವಾಗಿ ಫಲವನ್ನು ಕೊಡುತ್ತೆ. ಈ ರೀತಿಯಾಗಿ ನೀವು ಮುಡುಪನ್ನು ಕಟ್ಟಬೇಕು. ತಪ್ಪದೆ ಈ Dwijapriya ಸಂಕಷ್ಟಹರ ಚತುರ್ಥಿ ದಿವಸ ನಿಮ್ಮ ಕೋರಿಕೆಗಳು ಈಡೇರಿಕೆಗಾಗಿ ಈ ಒಂದು ಗಂಟನ್ನು ಕಟ್ಟಿ ಇಟ್ಟು ನೋಡಿ. ಅದರ ಫಲ ಏನು ಅನ್ನೋದು ನಂತರ ನಿಮಗೆ ಗೊತ್ತಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಯಾವ ರೀತಿ ಗಣಪತಿಗೆ ಮುಡಿಪನ್ನು ಇಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳು ಅಥವಾ ಏನಾದರೂ ಅನುಮಾನಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.